ನಮಸ್ತೆ ನಿಮ್ಮೆಲ್ಲರಿಗೂ, welcome back to my new vlog guys. Makar Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಗ ರಾಕಸ್ಕೋಪಕ್ ಬಂದ್ ಮುಟ್ಟವ್ರೆಲ್ಲ.
ಕುನಾಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ನೋಡ್ರಿ
ಈ ಸಲ ನೀರ್ ಬಾಳ ಐತ್ರಿ ಡ್ಯಾಮ್ನಾಗ.
ನೋಡ್ರಿ, ಇಲ್ಲ ರೀಲ್ ಮಾಡೋ ಪ್ಲಾನ್ ಮಾಡಾಕತ್ತಾರ ಎಲ್ಲಾರು.
ಪ್ರೇಮಣ್ಣ, ಮ್ಯಾಚಿಂಗ್ ಮ್ಯಾಚಿಂಗ್.
ಅಂತಂದ್ರ ಮೊದಲನೇ ಹಬ್ಬ. ಆಮೇಲೆ ದಕ್ಷಿಣಾಯನದಿಂದ ಸೂರ್ಯ ಉತ್ತರಾಯಣ ಕಡೆ ಹೋಗ್ತಾನ.
ಫೋಟೋ ಶೂಟ್ ಮಾಡಕ್ ಬಂದೇವ್ರಿ. ನೋಡ್ರಿ, ಏನ್ ಮಸ್ತ್ ವ್ಯೂ ಐತಿ.
ಇಲ್ಲ.
ನಾಳೆ ಮಹಾದೇವ್ ಗುಡಿಗೆ ಬಂದಿದ್ದು ರೀ. ಗುಡಿಗೆ ನಮಸ್ಕಾರ ಅದು ಮಾಡಿ ಬಂದು. ನಮಸ್ತೆ ನಿಮ್ಮೆಲ್ಲರಿಗೂ, welcome back to my new vlog guys. ಇವತ್ತು ಏನಂತಂದ್ರ ಸಂಕ್ರಾಂತಿ ಹಬ್ಬ ಐತ್ರಿ. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಇವತ್ತ ರಾಕಸ್ಕೋಪ್ ಡ್ಯಾಮಿಗೆ ಹೊಂಟೇವ್ರಿ. ನೀವು ಅನ್ಕೋತಿರ್ಬೋದು ಇಷ್ಟು ದಿವಸ ಆದ್ಮೇಲೆ ವ್ಲಾಗ್ ಮಾಡತಾನಂತ. ನಂಗೂ ಟೈಮ್ ಸಿಕ್ಕಿಲ್ಲ, ಕಾಲೇಜ್ ಅದು ಫುಲ್ ಬಿಸಿ ಇದ್ನಿ. ಇವತ್ತು ಸ್ವಲ್ಪ ಟೈಮ್ ಸಿಕ್ಕೈತ್ರಿ. ಇವತ್ತು ಹೊಂಟೇವಿ ಎಲ್ಲಾರು ರಾಕಸ್ಕೋಪ್ ಡ್ಯಾಮಿಗೆ. ಅಲ್ಲಿ ಹೋಗೋಣ ನಡ್ರಿ ಪಟ ಪಟ. ನೋಡ್ರಿ ಗೈಸ್, ಈಗ ಹೊಂಟೇವಿ ರಾಕಸ್ಕೋಪಿಗ. ನೋಡ್ರಿ, ಈಗ ರಾಕಸ್ಕೋಪಿಗೆ ಹೊಂಟೇವಿ ಎಲ್ಲಾರು. ವೇದಾಂತದನು ಹಿಂದೈತ ಅವ್ರ ಗಾಡಿ ಬರಾಕತ್ತಾರ. ಈಗ ರಾಕಸ್ಕೋಪ್ನಾಗ ಹೋಗಿ ಸಿಗುಂಟ್ರಿ ನಿಮಗ. ಅಷ್ಟೊಂದು ಸಿನಿಮ್ಯಾಟಿಕ್ ನೋಡ್ರಿ ನೀವು.
ಈಗ ರಾಕಸ್ಕೋಪಕ್ ಬಂದ್ ಮುಟ್ಟವ್ರೆಲ್ಲ. ಎಲ್ಲ ಕುಂತಾರ ನೋಡ್ರಿ. ಕುಳಲಣ್ಣ ಅದನ್ರ ಅಲ್ಲೇ, ಪ್ರೇಮಣ್ಣ, ಎಲ್ಲಾರು ಕುಂತಾರ. ಈಗ ಊಟದ ಸಾಮಾನ್ ತಗೋದ್. ಈಗ ಅಲ್ಲಿ ಮ್ಯಾಲ ಡ್ಯಾಮ್ ನೋಡಿ ಇಲ್ಲಿ ಊಟ ಚಾಲೂ ಮಾಡ್ತೇವ್ರಿ. ಏನಂತೀರಪ್ಪ ಪ್ರೇಮಣ್ಣ ಮತ್ತ?
ಏನು ಇಲ್ಲಪ್ಪ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕುನಾಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ದೊಡ್ಡ ಹವಾ ಮಾಡ್ಬೇಕ್ರಿ ಒಂದು.
ಮತ್ತೆ ಈಗ ಭಾಳ ದಿವಸ ಆದ್ಮೇಲೆ ವ್ಲಾಗ್ ಬಂದೈತ್ರಿ, ಅದಕ್ಕೆ ಎಲ್ಲಾರ್ಗು ಕ್ಷಮೆ ಕೇಳ್ತೇನಿ. ನೆಕ್ಸ್ಟ್ ವ್ಲಾಗ್ ಈಗೆಲ್ಲ ಸ್ವಲ್ಪ ಕಂಟಿನ್ಯೂ ಮಾಡ್ಬೇಕಂತ ಐತಿ, ಕಂಟಿನ್ಯೂಸ್ಲಿ ನೋಡೋಣ್ರಿ ಏನಾಕೈತಂತ. ಬ್ಯಾಟ್ ತೊಗೊಂಬಂದೇನಿಲ್ಲ.
ತೊಗೊಂಬಂದಲ್ಲ. ಅಲ್ಲಿ ನಮ್ಮ ಫ್ರೆಂಡ್ ತೊಗೊಂಬರತ್ತಾನ್ರಿ. ಅವ್ ಬಂದ್ರ ಈಗ ಬ್ಯಾಟ್ ಯಾರ ಕಡೆ ಇದ್ದಿರ್ಕಿಲ್ಲ, ಅವ್ನ ಫ್ರೆಂಡ್ ಕೇಳೇನಿ. ಅವ್ ತೊಗೊಂಬಂದ್ರ ಚಲೋ, ಇಲ್ಲಂದ್ರ ನೋಡಿದ್ರಿ ಏನ್ರಿ ಬೇರೆ ಆಡಕ್ ಬರ್ತೀವಿ.
ಕ್ರಿಕೆಟ್ ಆಡೋದ್ರಿ, ಇಲ್ಲ ಫುಟ್ಬಾಲ್ ಆಡೋದು. ಫುಟ್ಬಾಲು ತೊಗೊಂಬಂದೇನ್ರಿ ನಾ.
ಫುಟ್ಬಾಲ್ ಇಲ್ಲಂದ್ರ ಲಗೋರಿ ಆಡೋಣಲ್ಲ.
ಚಾಲೂ ಮಾಡಿ.
ನೋಡ್ರಿ, ಈಗ ಸರ್ ಡ್ಯಾಮ್ ನೋಡಾಕ್ ಹೊಂಟೇವಿ, ಡ್ಯಾಮ್ ಗೇಟ್.
ಡ್ಯಾಮ್ ಬಿಟ್ಟ.
ಪ್ರೇಮನ ಅಲ್ಲೇ ಸ್ವಲ್ಪ ಬ್ಯಾಕ್ ತರಕ್ ಹೋಗ್ಯಾನ.
ಹಾ.
ಹೊಂಟೇವಿ.
ನಡ್ರಿ.
ವೇದಾಂತ್, ಮತ್ತೇನಂತಿಪ?
ಏನಿಲ್ಲ ನೋಡ್ರಿ ಫ್ರೆಂಡ್, ಈಗ ಮಸ್ತ್ ಆಡೋದು ಪ್ಲಾನ್ ಮಾಡೇವ್ರಿ. ಬ್ಯಾಟ್ ಬಂತಂದ್ರ, ಇಲ್ಲಾಂದ್ರ ಲಗೋರಿ ಅದು ಆಡ್ತೀವಿ. ಏನ್ರಿ ಆಡೋಣ್ರಿ ಇವತ್ತ.
ಒಟ್ ಎವ್ರಿ ಟೈಮ್ ಬಂದಾಗ ಏನಾರ ಒಟ್ಟು ಆಡೇ ಹೋಗುದ. ಮ್ಯಾಲ ಒಂದ್ ಗುಡಿ ಐತಿ, ಗುಡಿಗಷ್ಟು ಹೋಗುದ.
ಪತಂಗ್ ಒಂದ್ ತರ್ಬೇಕಾಗಿತ್ತು ನೋಡ್.
ಅದೊಂದ್ ಮಿಸ್ ಮಾಡಿದ್ದು.
ಅಲ್ಲಿ ಹವಾದು ಮಸ್ತ್ ಐತೆ ಅಲ್ಲಿ.
ಪತಂಗ ತರಬೇಕು.
ಅವಾಗ ಒಂದ್ಸತಿ ಹರ್ಸಿದ್ದಿಲ್ಲ ಪತಂಗ, ಮಸ್ತ್ ಹರಿತ್ರಿ ಅವಾಗ ಲಾಸ್ಟ್ ಟೈಮ್ ಹರ್ಸಿದಾಗ.
ಲಾಸ್ಟ್ ಟೈಮ್ ಮಾಮಾನ ಬಂದಾಗ ತಂದಿರ್ತಲ್ಲ. ನಡ್ರಿ ಹೋಗೋಣ.
ಮತ್ಪಾ ಪ್ರೇಮನ, ಏನಂತಿ?
ನಮ್ದೇನಿಲ್ಲಪ್ಪ, ನೀವೇ ಹೇಳ್ಬೇಕು. ನಿಮ್ಮ ಕಾಲೇಜ್ನಾಗ ನೀವು ಹವಾ ಭಾಳ ಮಾಡತ್ತೀರಂತೆ.
ನಿಮ್ ಕಾಲೇಜ್ ಹೆಂಗ್ ನಡ್ದೈತ್ ಮತ್ತ?
ಫುಲ್ ಕಾಲೇಜ್ನಾಗ ಫುಲ್ ಹವಾ ಮಾಡತ್ತೀರಂತ.
ಕಾಲೇಜ ಚಲೋ ನಡೆದೈತಿ.
ನೋಡ್ರಿ ಇಲ್ಲೇ ಪರಮ ಸುಂದರಿಗಳ
ಅಣ್ಣ ಪರಂ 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 ಪರಮ ಸುಂದರಿ.
ರೆಡಿಯಾಗಿ ಹೆಂಗ್ ಬಂದಾರ ನೋಡ್ರಿ. ನಮ್ಮ ಅಂಕಲ್ ನೋಡ್ರಿ ರಾಜ. ಎಲ್ಲಾರು ಸೇರ್ ಹೊಂಟೇವ್ರಿ ಈಗ ಡ್ಯಾಮ್ದ ಗೇಟ್ಗ ನೋಡಾಕ. ಮಾತಾಡುವ.
ಏನಂದ್ ಮಾತಾಡೋದು?
ಈಗ ಬಂದೇವ್ ನೋಡ್ರಿ ಡ್ಯಾಮಿಗ.
ಬಂದೇವ್ರಿ ಈಗ ಡ್ಯಾಮಾಗ. ಈ ಸಲ ನೀರ್ ಭಾಳ ಐತ್ರಿ ಡ್ಯಾಮ್ನಾಗ.
ನೋಡ್ರಿ,
ಈಗ 2-3 ದಿವ್ಸ ಮಳೆ ಆಗೈತ್ಲ ರೀ ಸಂಜೆಕ, ಅದಕ್ಕ ನೀರ್ ಭಾಳ ಐತಿ.
ಮೊನ್ನೆ ಅಂತೂ ಇಷ್ಟು ಜೋರ್ ಮಳೆ ಹೊಡಿತಂತಾರಲ್ಲ, ನಾನು ಇಲ್ಲಿ ಇರ್ಲಿಲ್ಲ. ಆಮೇಲೆ ಫುಲ್ ಜೋರ್ ಮಳೆ ಹೊಡೆದೈತಂತ್ರಿ ಇಲ್ಲಿ.
ಭಾಳ ಕಡೆ ಹೊಡೆದೈತ್ರಿ ಮಳಿ. ನೀರ್ ನೋಡಿ ಇಲ್ಲಿ, ನೀರ್ ನೋಡಿ ಇಲ್ಲಿ ತೋರಿಸ್ ಫುಲ್ ಆಲ್ಮೋಸ್ಟ್ ಹೋದ್ಸಲಕ್ಕಿಂತ ಮ್ಯಾಲ್ ಬಂದಾವ ನೀರು, ಅಲ್ಲಿ ಭಾಳ ನೀರ್ ಮ್ಯಾಲ್ ಬಂದಾವ್ರಿ ಈಗ ಈ ಸಲ.
ಇದ ಗೇಟ್ ಐತ್ರಿ ಇದ. ಇಲ್ಲಿ ಫೋನ್ ಬಿದ್ರ ಹೋತರಿ, ಫೋನ್ ಬಿದ್ರ ಗಾನ್. ಎವ್ರಿ ಟೈಮ್ ಬಂದಾಗ ಒಮ್ಮೆ ಅಲ್ಲಿ ಹೂವದವ್ರಲ್ಲ, ಆ ಹೂವ ಹರ್ಕೊಂಡು ಹೋಗಿರ್ತೇವಿ. ಇವತ್ತು ಹರ್ಕೊಂಡು ಹೋಗುದ್ರಿ.
ಇಲ್ಲಿ ರೀಲ್ ಮಾಡ್ರಿ, ರೀಲ್ ಮಾಡಿದ್ರಿ,
ಲಾಸ್ಟ್ ಟೈಮ್ ರೀಲ್ ಮಾಡಿದ್ರಿ ಇಲ್ಲೇ ಮಮ್ಮಿಗಳ, ಅದನ್ನೇನ್ ಎಲ್ಲ ಅಪ್ಲೋಡ್ ಮಾಡಿರ್ಲಿಲ್ಲ ಅಷ್ಟ. ಅವ್ರು ವಾಟ್ಸಪ್ ಮೇಲೆ ಸ್ಟೇಟಸ್ ಹಾಕಿದ್ರ.
ಅದ ಮಜಾ ಸಾಮಾನ್ ಮಾಡಿದ್ದು.
ನಿಮಗ್ ಗೊತ್ತಾರಲ್ಲ, ಎಲ್ಲ ಮಮ್ಮಿಗಳು ವಾಟ್ಸಪ್ ಸ್ಟೇಟಸ್ ಹಾಕಕ್ ನಂಬರ್ 1 ಇರ್ತಾರ.
ಏನಾದರೂ ವಾಟ್ಸಪ್ ಸ್ಟೇಟಸ್ ಮುಗೀತ್.
ಹಾ ನೋಡ್ರಿ ನಮ್ಮ ಔಟ್ಫಿಟ್ ಚೆಕ್ ಮಾಡ್ರಿ ಇವತ್ತು.
ಏ ಫುಲ್ ಎಕ್ಸೈಟಿಗೆ ಬಂದನ್ರಿ ಅತ್ತ
ವೇದಾಂತ್ ಫುಲ್ ಫಾರ್ಮಲ್ ಆಗಿ ಬಂದ
ನಾ ಈಗ 2 ವರ್ಷ ಆಮೇಲೆ ಜೀನ್ಸ್ ಹಾಕೊಂಡೇನ್ರಿ ನಾ, ಇಲ್ಲಂದ್ರೆ ಬರೇ ಬ್ಯಾಗಿ.
ನೋಡ್ರಿ. ಇದ ಹೂವಗಳು ಎವ್ರಿ ಟೈಮ್ ಹರ್ಕೊಂಡು ಹೋಗಿರ್ತೀವಿ ಬಂದಾಗ.
ಇಲ್ಲೇ ಮಾಡಿದ್ರು ನೋಡ್ರಿ ರೀಲ್,
ಹಾ, ಇದು ಸ್ಪಾಟ್ನಾಗ ರೀಲ್ ಆಗಿತ್ತು.
ಇದ ರೀಲ್ ಮಾಡಿದ್ರಿ, ಹಿಂಗ್ ಹೂ ಹಾರ್ಸಿದ್ರಿ ಹಿಂಗ
ಇಲ್ಲೇ ಹಿಬಿಸ್ಕಸ್ ಗಿಡನೂ ಐತಿ, ಆದ್ರೆ ಈ ಸತಿ ಒಂದು ಹೂವುಗಳಿಲ್ಲ.
ಐತ್ಲ ಅಲ್ಲೊಂದ
ಇಲ್ಲ ಐತಿ
ಆರಾಧ್ಯ.
ನೋಡ್ರಿ. ಇಲ್ಲೇ ರೀಲ್ ಮಾಡೋ ಪ್ಲಾನ್ ಮಾಡಾಕತ್ತಾರ ಎಲ್ಲಾರು.
ಆ ಸಂಕ್ರಾಂತಿ ಬಂತು ಸಾಂಗ್ ಮೇಲೆ
ಅಲ್ಲಮ್ಮ, ನಾ ಅಜಯ್ ದೇವಗತ್ಲೆ
ಲಾಸ್ಟ್ ಟೈಮ್ ಸಂಕ್ರಾಂತಿ ಬಂತು ಸಾಂಗ್ ಮೇಲೆ ಮಾಡಿದ್ರೆ, ಈ ಸತಿನೂ ಅದ್ರ ಮೇಲೆ ಮಾಡೋ ಪ್ಲಾನ್ ಮಾಡತ್ತಾರ
ಈಗ ರೀಲ್ ಮಾಡ್ತೇವ್ ನೋಡು. ಯೂಟ್ಯೂಬ್ನಾಗ ಹಾಕಿದ ಹಾಕ್ತೇವ್ರಿ, ಇಲ್ಲಂದ್ರ ಇಲ್ಲ.
ನೋಡ್ರಿ. ಇಲ್ಲಿ
ಸೀನ್ ಬರ್ಲಿ, ಸೀನ್ ಬರ್ಲಿ.
Behind the scene.
BTS
ಹೆಂಗ್ ಕೊರಿಯೋಗ್ರಾಫರ್ ಹೆಂಗ್ ಈಗ ಹೇಳ್ರಿ ನಾ.
ಹಾ, ಲಗೋರಿ ಸಂಬಂಧ ಕಲ್ಲುಗಳು ತಗೊಂಡು ಹೊಂಟನ್ರಿ. ಬಾಲ್ ಐತಿಲ್ಲ?
ಬಾಲ್ ಐತ್ಲ, Tennis ball
ಯಾವ ಬಾಲ್ ಐತೆ? tennis ball ಆಡ್ತಿ ಲಗೋರಿ?
ಹತ್ತದಿಲ್ಲ ತಗೋದನ್. ಇಲ್ಲಿ ಪೂಜಾ ಮಾಡಕ್ ಹೊಂಟಾರ ಈಗ, ಅದು ರಿವರ್ದ. ನಾ ಇಲ್ಲಿ ಫೋಟೋ ಶೂಟ್ ಬಂದಿದ್ದು.
ಜಲ್ದಿ ಓಡ್ ಓಡ್ರಿ.
ಪೂಜೆ ಮಾಡತ್ತಾರ್ರಿ ಇಲ್ಲಿ, ಪೂಜೆ ಮಾಡತ್ತಾರ ನೋಡ್ರಿ ಇಲ್ಲಿ.
ಈಗ ರಿವರ್ ದಂಡಿ ಪೂಜಾ ಮಾಡಿದ್ವಿ ರೀ. ಈ ಫೋಟೋ ಸೆಷನ್ ರೀ.
ಫೋಟೋ ಶೂಟ್ ಮಾಡ್ಸಾರ ನಡ್ಸಾರ್ರಿ. ಇದಾಮೇಲೆ ಊಟದ ಚಾಲು ಮಾಡ್ತೇವ್ರಿ.
ಈಗ ಪೂಜಾ ಆತ್ರಿ, ಇನ್ ಫುಲ್ ಕೂತು ತಿನ್ನೋದ್ ನೋಡ್ರಿ ಈಗ ಅಷ್ಟ.
ಈಗ ತಿನ್ನೋದ್ರಿ ಹೊಟ್ಟೆ ಫುಲ್ ಕೂತ
ಹಾ, ಆರಾಮ್ ಸೇರಿ ಕೂತ್ ತಿನ್ನೋದು. ತಿಂತೇನ್ರಿ ಇವತ್ತು ಬಲ್ಕ್ ಬಲ್ಕ್ ಚಾಲು ಮಾಡೇನ್ರಿ, ಈಗ ತಿಂತೇನ್ ನಾ.
ಬಲ್ಕ್ ಬಲ್ಕ
ನೋಡ್ರಿ ಇಲ್ಲಿ ರೀಲ್ಸ್ ನೋಡ್ಕೋತ ಕೂತಾನ್. ಅಲ್ಲೇ ಊಟ ರೆಡಿ ಮಾಡಾಕತ್ತಾರ, ಅಡಿಗೆ ಹಚ್ಚಾಕತ್ತಾರ ಎಲ್ಲರಿಗೂ.
ಮಸ್ತ್ ಈಗ ಊಟ ಮಾಡೋಣ್ರಿ.
ಊಟ ಮಾಡೇ ಆಟ ಆಡಕ್ ಹೋಗುದ್ರಿ.
ಆಟಾಡಕ್ ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಆಡಕ್ ಹೋಗೋಣ್ರಿ.
ಊಟ ಹಚ್ಚತ್ತಾರ್ರಿ ಈಗ ಮಸ್ತ್ ವೆರೈಟಿ ವೆರೈಟಿ. ಇಲ್ಲೇ ನೋಡ್ರಿ ಇದ ಬದನಿಕಾಯಿ ಪಲ್ಯ ಐತಿ.
ಕ್ರಾಸ್ ಹಿಡಿ ಕ್ಯಾಮ್ರಾ.
ಹೆಂಗ
ಹಿಡಿ ಚಂತ ಹಿಡಿ. ಹೆಂಗ ನೀ ಹಿಂಗ್ ಹಿಡಿದ್ರ?
ಕಲ್ಸಾತಾರ ಇಲ್ಲಿ ನೋಡ್ರಿ, ಊಟ ಹಚ್ಚತ್ತಾರ್ರಿ. ಬದನಿಕಾಯಿ ಪಲ್ಯ, ಹೆಸರುಕಾಯಿ ಪಲ್ಯ, ಜುನ್ಕಾ ಎಲ್ಲಾ ಚಟ್ನಿಗಳ್ರಿ, ಸಲಾಡ್, ಮೊಸರು ಬರತೈತಿ.
ಮೊಸರು.
ಇಲ್ಲಿ ನೋಡ್ರಿ ಎಲ್ಲಾ ಹಚ್ಚಿಟ್ಟಾರ್ರಿ. ಈಗ ನೈವೇದ್ಯ ಮಾಡಿ ನಾವೆಲ್ಲ ತಿಂತೇವಿ. ಏನ್ರಿ ಆಡಾಕ ಪ್ಲಾನ್ ಮಾಡತ್ತೀವ್ರಿ, ನೋಡೋಣ.
ಫಸ್ಟ್ ಚಂತ ಹಿಂಗ ತಿಂತೇವ್ರಿ. ಫಸ್ಟ್ ಚಂತ ಹಿಂಗ ಊಟ ಮಾಡಿ ಹೊಟ್ಟೆ ತುಂಬ.
ಪೇಟ್ ಪೂಜಾ ಬಾದ್ ಮೇ ಕಾಮ್ ಪೂಜಾ.
ಹಾ, ಆದ್ಮೇಲೆ ಕಾಮ್ ಕರೆಂಗೆ.
ಪ್ರೇಮಣ್ಣ ಹಚ್ಚತಾನ್ರಿ. ಪ್ರೇಮಣ್ಣ, ಏನ್ಪಾ ಇವತ್ತು ಸ್ಪೆಷಲ್?
ಇವತ್ತು ನೋಡ್ರಿ, ಎಲ್ಲ ಸಂಕ್ರಾಂತಿ ಸ್ಪೆಷಲ್ ಸಜ್ಜೆ ರೊಟ್ಟಿ.
ಅಲ್ಲಿ ಬರ್ತೀನಿ ತಡಿ, ಕೇಳಿಸ್ಲಿ. ಮೈಕ್ ಇಲ್ಲ. ಹಾ, ಓ ಹಂಗ. ಇಲ್ಲಿ ನೋಡ್ರಿ, ಮ್ಯಾಚಿಂಗ್ ಮ್ಯಾಚಿಂಗ್ ಎಕ್ದಮ್. ಪ್ರೇಮಣ್ಣ, ಮ್ಯಾಚಿಂಗ್ ಮ್ಯಾಚಿಂಗ್.
ಫುಲ್ ನೋಡ್ರಿ ಅದಕ್ಕೆ.
ಏ ಫುಲ್ ಸಂಕ್ರಾಂತಿ ವೈಬ್ಸ್.
ಸಜ್ಜಿ ರೊಟ್ಟಿ ವೈಬ್ಸ್, ರೊಟ್ಟಿ ವೈಬ್ಸ್.
ರೊಟ್ಟಿ ವೈಬ್ಸ್.
ನಮ್ಮ ಫೇವ್ರೇಟ್ ರೀ ಇದು.
ಅಲ್ಲಿ ಅಜ್ಜಿನೂ ಮ್ಯಾಚಿಂಗ್ ಅದಾಳ್ರಿ. ಇಲ್ಲಿ ಪ್ರೇಮಣ್ಣ ಮ್ಯಾಚಿಂಗ್. ನಾವೆಲ್ಲ ಮ್ಯಾಚ್ ಆಗಿಲ್ಲ, ನಾವ್ ಬ್ಲೂ ಬ್ಲೂ ಮ್ಯಾಚ್ ಆಗೈತೆ ಅಷ್ಟ.
ಅಂಕಲ್ ಸಂಕ್ರಾಂತಿ ಮಾತು ಹೇಳ್ತಾರ್ರಿ.
ಏ ಇಲ್ಲಿ ಗೊತ್ತಿಲ್ಲ.
ಏನಾರ ಹೇಳ್ರಿ ಅಂಕಲ್ ಮಾತು.
ಏನ್ ಹೇಳ?
ಏನಾರ ಒಟ್ಟು ಮಾತು ಹೇಳ್ರಿ.
ಸಂಕ್ರಾಂತಿ ಅಂತಂದ್ರ ಮೊದಲನೇ ಹಬ್ಬ. ಆಮೇಲೆ ದಕ್ಷಿಣಾಯನದಿಂದ ಸೂರ್ಯ ಉತ್ತರಾಯಣ ಕಡೆ ಹೋಗ್ತಾನ. ಅವಾಗ ಏನಾಗ್ತೈತಿ, ನಮ್ಮ ಥಂಡಿ ದಿನ ಏನ್ ಇರ್ತೈತಲ್ಲ, ಈಗೇನ್ ಅಕ್ಟೋಬರ್ದಿಂದ ಅಪ್ ಟು ಡಿಸೆಂಬರ್ ಅಥವಾ ಜನವರಿ 14, 15 ತನ ಥಂಡಿ ಭಾಳ ಇರತ್ತ.
ಓಕೆ. ಹಾ, ಓಕೆ
ಅವಾಗ ಭೂಮಿ ದಿಕ್ಕು ಚೇಂಜ್ ಆಗಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗೋದು ನಿಮ್ಮ ಕ್ಲೈಮೇಟ್ ಚೇಂಜ್ ಆಕೋತ ಹೋಗ್ತೈತಿ.
ಅದ್ ಮತ್ ಮಹಾಭಾರತ್ನಾಗ ಇದನ್ನೈತ್ ನೋಡ್ರಿ.
ಓಕೆ
ಅದಕ್ಕೆ ಇದು ಫಸ್ಟ್ ಫೆಸ್ಟಿವಲ್ ಇರೋದ್ರಿಂದ ಸಜ್ಜಿ ರೊಟ್ಟಿ ಹಿಂಗೆಲ್ಲ ತಿಂದು ನಾವು ಥಂಡಿಯನ್ನ ಹೋಗ್ಸೋಳ್ತೇವೆ. ಇದೇ ವಿಶೇಷ ಇದ್ರದ್ದು.
ಓಕೆ, ಆ ಟೈಪ್ ಸೆಲೆಬ್ರೇಟ್ ಮಾಡ್ತೇವೆ.
ಇಲ್ಲಿಗ ನೀರಾಗ ಆಡತಾನ್ರಿ ಇವ ನೋಡ್ರಲ್. ಯಾನ್ಸ್ ಕ್ಯಾಮ್ರಾ ನೋಡಿ ವ್ಲಾಗ್. ಹಾಯ್ ಗಾಯ್ಸ್, ಹಾ ಗಾಯ್ಸ್. ಓಯ್ ನಿಯಾನ್ಸ್, ಅವ ಒಂದ್ ಸ್ವಲ್ಪ ನೀರಾಗ ಬಿಜಿ ಅದನ್ರಿ ಈಗ. ಮಸ್ತ್ ನೀರ್ ನೋಡ್ರಿ ಎಷ್ಟು ಬಂದೈತಿ ಮ್ಯಾಲೆ. ಕಲ್ಲಾಗ್ಯಾತಾರ್ರಿ ಫುಲ್. ಆಟಾಡಕ್ ಹೋಗ್ ಪ್ಲಾನ್ ಐತಿ, ನೋಡುನ್. ಇಲ್ಲಿ ಏ ಹಿಂದ್ ಬೈ, ಅವ್ನ್ ಕಲ್ಲು ಹೋಗಿತ್ತಂತ ನೋಡುನ್.
ದೊಡ್ಡ ಫಿಶ್ ಅದಾವ ಇಲ್ಲಿ.
ಹೆಂಗ್ ಹೋಗಿತ್ತ ನೋಡ್ರಿ ಈಗ. ಅಯ್ಯೋ
ಏ ಲೇ ನಗ್ತಾ ಕೂತಿರ್ಲೇ, ಬೋಕೆ ಬರ್ತಾವ.
ಏ ಏ ಬರ್ತೀರಾ ಇಲ್ಲ ಈ ಕಡೆ?
ಈಗ ನೋಡ್ರಿ ಫುಲ್ ಶಿಸ್ತು ಊಟ ಗೀಟ ಮಾಡಿ ಫುಲ್ ಹೊಟ್ಟೆ ತುಂಬ ವಾಕಿಂಗ್, ಹೊಟ್ಟೆ ತುಂಬ ಊಟ ಆಗೈತಿ. ಈಗ ಅದಕ್ಕೆ ವಾಕಿಂಗ್ ಮಾಡಾಕತ್ತೇವ್ರಿ.
ಹೊಟ್ಟಿ ತುಂಬ ವಾಕಿಂಗ.
ಹೊಟ್ಟೆ ತುಂಬ ಊಟ ಕರ್ಗಸಾಗ ವಾಕಿಂಗ್ ಮಾಡತೈತ್ರಿ.
ಈಗ ಬ್ಯಾಟ್ ಅರೇಂಜ್ಮೆಂಟ್ ಆಗೈತಿ. ನಂದು ಟೀಮ್ ವರ್ಸಸ್ ಕುನಾಲ್ ಟೀಮ್ ಮಾಡತ್ತೇವ್ರಿ.
ನೋಡೋಣ್ರಿ ಫಸ್ಟ್ ಅವ್ರು ಯಾರು ಆಡಕ್ ಬರ್ತಾರೋ ಇಲ್ಲೋ.
ಹಾ, ಬಂದ್ರ ಅಂದ್ರ ಟೀಮ್ ಮಾಡಿ ಆಡೋದ್ ಪ್ಲಾನ್ ಐತಿ.
ಇಲ್ಲೊಂದ್ ಸ್ವಲ್ಪ ಫೋಟೋ ಶೂಟ್ ಮಾಡಕ್ ಬಂದೇವ್ರಿ. ನೋಡ್ರಿ ಏನ್ ಮಸ್ತ್ ವ್ಯೂ ಐತಿ.
ಇಲ್ಲ ಒಂದ್ ಸ್ವಲ್ಪ ಕಸ ಒಂದ್ ಸ್ವಲ್ಪ ಬೆಳ್ದೈತ್ರಿ, ಅದ ಪ್ರಾಬ್ಲಮ್.
ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲಲ್ಲ ಹಿಂಗೇನ್ ಕ್ಲೀನ್ ಮಾಡಿದ್ರಲ್ಲ.
ಇಲ್ಲ, ಲಾಸ್ಟ್ ಟೈಮ್ ತೊಳಗಿ ಮಟ್ಟ ಹೋಗಿದ್ದಿಲ್ಲ.
ನೋಡ್ರಿ ಇಲ್ಲಿ ಏನ್ ಮಸ್ತ್ ವ್ಯೂ ಐತಿ.
ಮಸ್ತ್ ಐತಿ ವ್ಯೂ.
ಈ ಸೈಡು ಹಿಂಗೈತಿ, ಈ ಸೈಡ್ ಹಿಂಗೈತಿ.
ಈ ಸಲ ಎಲ್ಲ ಫೀಲ್ಡ್ಸ್.
ಮ್ಯಾಲ ಬಂದೇವ್ರಿ, ವ್ಯೂ ಚೆಕ್ ಮಾಡ್ರಿ, ಏನ್ ಮಸ್ತ್ ವ್ಯೂ ಐತಿ. ಇದು ಗುಡಿ ಐತಿ, ಇಲ್ಲಿ ಸ್ಟೆಪ್ಸ್ ಹತ್ತು ಬಂದೇವಿ. ಈಗ ಮತ್ತೆ ಕ್ರಿಕೆಟ್ ಆಡೋದಿದೆ. ಅಲ್ಲಿ ಜೂಮ್ ಮಾಡ್ತಾನೆ ತಡ್ರಿ.
ಆ ಸೈಡ್ ಪೋರ್ಷನ್ ಕಾಣ.
ಅಲ್ಲಿ ನೋಡ್ರಿ ನೀರು, ಇಲ್ಲೂ ನೀರು, ಎಲ್ಲ ಕಡೆ ನೀರ ನೀರು.
ನನ್ ತೆಗಿಬಾರ್ದ ಫೋಟೋ.
ಫೋಟೋ ಪಗ್ಲು.
ನಾಳೆ ಮಹಾದೇವ್ ಗುಡಿಗೆ ಬಂದಿದ್ದು ರೀ. ಗುಡಿಗೆ ನಮಸ್ಕಾರ ಅದು ಮಾಡಿ ಬಂದು ಅದ್ರದ್ದು ಸಿನಿಮೆಟಿಕ್ ಅಷ್ಟೇ ನೋಡ್ರಿ ನೀವು. ಈಗ ನೆಕ್ಸ್ಟ್
ಹಿಂಗೆ ಹಚ್ತಾನ್ರಿ ಹಿಂಗೆ
ಕ್ರಿಕೆಟ್ ಆಡೋದೈತ್ರಿ, ಸಿನಿಮ್ಯಾಟಿಕ್.
ಹಿಂಗೆ ಹಿಂಗೆ ಹಚ್ತಾನ್ರಿ ಹಿಂಗೆ.
ಈಗ ನೆಕ್ಸ್ಟ್ ಕ್ರಿಕೆಟ್ ಆಡಕ್ಕೆ ಹೋಗೋದೈತ್ರಿ. ಕ್ರಿಕೆಟ್ ಆಡಿ ವಾಪಸ್ ಮನೆಗೆ ರೈಟ್.
ಅಲ್ಲೇ
ಈಗ ನೋಡ್ರಿ ಕ್ರಿಕೆಟ್ ಆಗುತ್ತೆ ಎಲ್ಲಾರು. ನೀವು ನೋಡ್ರಿ,
ಏನಾತು? ನೀವು ಔಟ್ ಆದ್ರಿ, ಔಟ್ ಇಲ್ಲ
ನಾ ಇನ್ನೂ ಔಟ್ ಆಗಿಲ್ರಿ, ನನ್ನ ಬ್ಯಾಟಿಂಗ ಬಂದಿಲ್ಲ. ವೇದಾಂತ ಔಟ್ ಆದ. ವಾಪಸ್ ಮನೆಗೆ ಹೊಂಟೇವ್ ನೋಡ್ರಿ ಗೈಸ್. ಹಿಂದೆ ಗಾಡಿ ಬರತ್ತಾವ, ಯಾವ ಕಾಣುವಲ್ಲು ನೋಡಾತೀನಿ. ಏನ್ ಮಸ್ತ್ ಸೀನ್ರಿ ಐತ್ ನೋಡ್ರಿ ಇಲ್ಲೆಲ್ಲ. ನೀವು ಡ್ಯಾಮಿಗೆ ಬಂದ್ ವಿಸಿಟ್ ಮಾಡಿ ಹೋಗ್ರಿ, ಮಸ್ತ್ ಅಂದ್ರ ಮಸ್ತ್ ಐತಿ ಡ್ಯಾಮ್. ಮತ್ತ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಈ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ರಿ. ಈಗ ನಂಗೂ ಟೈಮ್ ಸಿಕ್ಕಿರ್ಲಿಲ್ಲ ಇಷ್ಟು ದಿವಸ, ವಿಡಿಯೋ ಮಾಡಕ್ ಸಿಕ್ಕಿಲ್ಲ ಚಾನ್ಸ್. ಈಗ ಸ್ವಲ್ಪ ಟೈಮ್ ಸಿಕ್ಕದಂತ ಇವತ್ತು ಮಾಡಾಕತ್ತೇನ್ರಿ. ಆಮೇಲೆ ಈಗ ಸ್ವಲ್ಪ ಎಕ್ಸಾಮ್ ಅದಾವ ನನ್, ಮತ್ ಈಗ ಮತ್ ಮುಂದಿನ ವೀಕ್ ಅದು ಫುಲ್ ಬಿಸಿ ಆಕೇನಿ. ನೋಡೋಣ್ರಿ, ಫೆಬ್ರವರಿನಾಗ ಏನಾರೇ ಒಂದ್ ಪ್ಲಾನ್ ಮಾಡ್ಕೊಂಡ್ ಗೋವಾದ್ ವ್ಲಾಗ್ ತರ್ತೇನ್ರಿ. ನೋಡೋಣ್ರಿ ಗೈಸ್.